ನಾನು ಕ್ರಿಕೆಟ್ ಆಡಿಲ್ಲ ಯಾವತ್ತೂ. ನಿಜ ಹೇಳ್ಬೇಕು ಅಂದ್ರೆ ಹೈಸ್ಕೂಲ್ನಲ್ಲಿ ಇರುವಾಗ ಗಲಾಟೆ ಮಾಡಿ ಒಂದೊಂದು ಸಾರಿ ಬ್ಯಾಟ್ ಔಟ್ ಆಗ್ಬಿಡುವೆ, ಅದರಿಂದ ಆಡೋದೇ ಬಿಟ್ಬಿಟ್ಟೆ ನಾನು. ಕಬಡ್ಡಿ ಆಡ್ತಿದ್ದೆ, ಕಬಡ್ಡಿ ಪ್ಲೇಯರ್. ಒಂದು ಸಾರಿ ಆ ಕಾಲು ನೋವು
ಶಾಸಕಾಂಗ ಸಭೆಯಲ್ಲಿ
ಇಲ್ಲ, ಶಾಸಕರ ದಿನಾಚರಣೆ ದಿನ ಕಬಡ್ಡಿ ಆಡಕ್ ಹೋಗಿ ಆ ವಿಶ್ವನಾಥ ನನ್ನ ಹಿಡಿಯಕ್ ಬಂದ್ಬಿಟ್ಟು ನನ್ನ ಮೇಲೆ ಬಿದ್ಬಿಟ್ಟ.
ವಿಶ್ವನಾಥ್
ಅವನು ಒಳ್ಳೆ ದಡುತಿ ಮನುಷ್ಯ, ಬಿದ್ನಲ್ಲ.
Sir, Sakleshpur Vishwanath sir, Sakleshpur.
ಆ ಸಕಲೇಶ್ಪುರ. ಏ ಈ ವಿಶ್ವನಾಥ ಅಲ್ಲಪ್ಪ, ಏ ನೀ ವಿಶ್ವನಾಥ ಅಲ್ಲ, ವಿಶ್ವನಾಥ್ ಅಂತೇಳಿ ಸಕಲೇಶ್ಪುರದವ್ರು ಇದ್ರು 2008ಕ್ಕಿಂತ ಮುಂಚಿತವಾಗಿ. ಆಗ MLA ಆಗಿದ್ರ ನೀವು? ಇಲ್ಲ. ವಿಶ್ವನಾಥ್ ಅಂತೇಳಿ ಅವರು ರೈತ ಸಂಘದಲ್ಲಿ ಇದ್ರು. ನನಗೂ ಪರಿಚಯ ಮೊದಲಿನಿಂದ ರೈತ ಸಂಘದಲ್ಲಿ. ಸ್ವಲ್ಪ ದಡೂತಿಯಾಗಿದ್ದರು. ನನಗೆ ಎರಡು ಲಿಗಾಮೆಂಟ್ ಕಟ್ಟಾಗ್ಬಿಟ್ಟವು. ಒಂದು ಲಿಗಾಮೆಂಟು ಮಂಡಿನಲ್ಲಿ, ಇನ್ನೊಂದು ಮಂಡಿ ಕೆಳಗಡೆ. ಆ ಎರಡು ಲಿಗಾಮೆಂಟ್ಗಳು ಕಟ್ಟಾಗ್ಬಿಟ್ಟು ಸದ್ಯ ರಿಕವರ್ ಆಯಿತು ನನಗೆ. ಆಗ ಒಂದು ತಿಂಗಳು ಎಷ್ಟೋ ಇದರಲ್ಲಿದ್ದೆ. ಆಮೇಲೆ ತಿರ್ಗಾಡೋಕ್ಕಾಯ್ತಿರ್ಲಿಲ್ಲ. ಆಮೇಲೆ ತಿರ್ಗ ಈ ಬಾಂಬೆಯವನು ಪಾಪ ಒಬ್ಬ ಆರ್ಥೋಪೆಡಿಕ್ ಡಾಕ್ಟ್ರು ಬಂದು ವಾಸಿ ಮಾಡಿಕೊಟ್ಟ. ಅವನ ಹೆಸರೇನೋ ಮರ್ತ್ಬಿಟ್ಟಿದ್ದೀನಿ ನಾನು, ಭಾಳ ವರ್ಷ ಆಯಿತು. 2005, 2005. ಆಗ ನನ್ನನ್ನು JDSನಿಂದ ಎಕ್ಸ್ಪೆಲ್ ಮಾಡಿಬಿಟ್ಟಿದ್ರು ಆ ವರ್ಷ.
ಮೆಲ್ಕಾಗ್ತಾ ಇದ್ದೀರಾ?
ಮೆಲ್ಕಾಗ್ತಾ ಇಲ್ಲಯ್ಯ, ಜ್ಞಾಪಕ ಮಾಡ್ಕೊತಾ ಇದ್ದೀನಿ. ನಾನು ಹುಬ್ಬಳ್ಳಿಗೆ ಹಂಗೆ ಕುಂಟ್ಗಂಡೇ ಹೋಗಿದ್ದೆ. ಹುಬ್ಬಳ್ಳಿನಲ್ಲಿ ಅಹಿಂದ ಸಮಾವೇಶ ನಡೀತು, ಅದಕ್ಕೆ ಕುಂಟ್ಗಂಡೇ ಹೋಗಿದ್ದೆ. ಕುಂಟ್ಕೊಂಡು ಹೋಗಿ ಅದನ್ನು ದೇವದತ್ ಪಡಿಕಲ್ಲ, ದೇವದತ್ ಪಡಿಕಲ್ ಅವರೊಬ್ಬರು ಆಡಿದರು, ಇನ್ನೊಬ್ರು ಆಡಿದ್ರಪ್ಪ ಯಾರೋ ಒಬ್ರು, Agarwal, correct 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 Agarwal. ಇಬ್ಬರು ಜನ ಕರ್ನಾಟಕದವ್ರು ಆಡಿದ್ರು. ಅವರು ಎಲ್ಲ ಮ್ಯಾಚ್ಗಳನ್ನು ಆಡಲಿಲ್ಲ, ಕೆಲವು ಮ್ಯಾಚ್ಗಳನ್ನು ಆಡಿದ್ರು. ಆದರೆ ಕೊಹ್ಲಿ ಎಲ್ಲ ಮ್ಯಾಚ್ಗಳಲ್ಲೂ ಆಡಿದರು.